ತಗವಲೆ ಮೈಸೂರು ಬಟ್ಟೆ ಮೈಸೂರು ಬಟ್ಟೆ ತೋರಿ, ಏನೇನು ಶಾಪಿಂಗ್ ಮಾಡಿದ್ರಿ ಏನೇನು ಶಾಪಿಂಗ್ ಮಾಡಿದ್ರಿ ಅಂತ ಸಿಕ್ಕಾಬಟ್ಟೆ ಕೇಳ್ತಾವ್ರೆ. ಆಲಯ ಒಂದೆರಡ ಇಕ್ಕೊಬಿಟ್ಟವ್ರೆ ಐಕ್ಳು. ಇವತ್ತು ಯಾವುದೋ ವೀಡಿಯೋ ಮಾಡಿಕ್ಕಿಲ್ಲಕನ್ ತಗೊಂಡೋಲ್ಲ ತಾ ಇಲ್ಲ ಕಣ, ಇವತ್ತು ಯಾವುದೋ ಕಂಟೆಂಟು ಕಾನ್ಸೆಪ್ಟುಗಳು ಯಾವ ಇಲ್ಲ ಕಣ, ಹೋಗು.
ಡ್ಯಾನ್ಸ್ ಮಾಡ್ತೀನಿ ಹಾಕಪ್ಪ, ಡ್ಯಾನ್ಸ್ ಮಾಡ್ತೀನಿ ನಾನು.
ಹ್ಞೂ ಹ್ಞೂ ಹೋಗು.
ಡ್ಯಾನ್ಸ್ ಮಾಡೋಣಂತೆ.
ಅವಳ್ಯಾರ್ಲೇ. ಇವತ್ತಿನ ಯೂಟ್ಯೂಬ್ ವೀಡಿಯೋಗೆ ಸ್ವಾಗತ ಸುಸ್ವಾಗತ. sakkarenadukempa. ಅದೇನೇನು ಬೇಕು ಅಂತ ಹೇಳಲೆ.
ಪ್ರೀತ್ ತಕ ಬಾ.
ಓ ಬತ್ತ ಬತ್ತ ಅದೇನೋ ಜಾಸ್ತಿ ಜಾಸ್ತಿ ದುಡ್ಡು ಅಂತಕ್ಕೆ ಹೋಯ್ತಾ ಇದೆಯಲ್ಲೇ.
ಓ, ಇನ್ನೇನು ಬೇಡ, ಒಂದು ಫ್ರಿಜ್ ತಕೊಬಂದು.
ಈಗ ಮೊನ್ನೆ ಕರ್ಕೊಂಡೋಗಿ ಅದೇನೋ ಐದು ಸಾವಿರ ಖರ್ಚು ಮಾಡ್ಕೊಬಂದಿವ್ನಿ.
ಅಯ್ಯೋ ರೀ, ಐದು ಸಾವಿರವಾ?
ಹಾಂ ಮಾಲ್ಗೆ.
ಖರ್ಚೆಲ್ಲ ಒಂದ್ ಸಾವಿರ ಆಗಿದ್ದದೇನೋ.
ಈಗ ನೆನ್ನೆ ಎಲ್ಲ ಹಸಿಟ್ಟಿಲ್ಲ ಅಂದೆ, ಹಸಿಟ್ಟು ಹೊಡ್ಸ್ಕೊಬಂದೆ.
ಹ್ಞೂ, ಇನ್ನೇನು?
ಗೋಧಿ ಇಲ್ಲ ಅಂದೆ, ಗೋಧಿ ಹೊಡ್ಸ್ಕೊಬಂದೆ.
ಹ್ಞೂ
ಗ್ಯಾಸ್ ಖಾಲಿ ಆಗದೆ ಅಂದೆ, ಗ್ಯಾಸ್ ತಗೊಬಂದೆ.
ಹ್ಮ್ ಹಂಗೆ ಅದದ ಸಂಸಾರ.
ಈಗಾಗಲೇ ಅದು ಯಾವತ್ತ ಒಂದಿನ ಕಾಲ್ಗೆಜೆ ಬೇಕು ಅಂತಿದೆ.
ಹ್ಞೂ, ಈಗ ತಗದ್ ಕೊಡ್ಬೇಕು ಕಾಲ್ಗೆಜ್ಜೆಯ.
ಅದೇನು ಹಿಂಗೆ ಮನೆ ಖರ್ಚು ಮಾಡಕ್ಕೆ ನೀವು ಕೇಳಿ ಕೇಳೋದೆಲ್ಲ ನಾ ಕುಣ್ ಕುಣ್ದಂಗೆಲ್ಲ ಐವತ್ತು ಸಾವಿರ ಸಂಪಾದನೆ ಮಾಡ್ಬೇಕು ತಿಂಗಳಿಗೆ.
ಕೊಡ್ಸ್ಬೇಕು ಕೊಡ್ಸ್ಬೇಕು. ಇನ್ಯಾಕೆ ಹಂಗಾದ್ರಿ ನೀವು?
ತಿಂಗಳಿಗೆ ಐವತ್ತು ಸಾವಿರ ಸಂಪಾದನೆ ಮಾಡಬೇಕು.
ಹ್ಞೂ, ನಾನು ಒಬ್ಳುಗಲ್ಲ, ನನ್ನ ಐಕ್ಳುಗೆ ಎಲ್ಕಂದಿನಿ.
ಇಲ್ಲ ಅದಕ್ಕೆಯ ನಿಮ್ಮ ಸಾಕಕ್ಕೆ ಐವತ್ತು ಸಾವಿರ ಖರ್ಚು ಮಾಡಬೇಕು ತಿಂಗಳಿಗೆ.
ಹಾಂ, ಒಬ್ಳುಗಲ್ಲ.
ಈ ಅದೇ ಸಾಲ ಮಾಡ್ಬಿಟ್ಟು ಬೆಂಗಳೂರು ಕಡೆಗೆಲ್ಲ ಹೋಯ್ತಾರಲ್ಲ, ಮೈಸೂರು ಕಡೆಗೆ ಬೆಂಗಳೂರು ಕಡೆಗೆ ಹಂಗೆ ಹೋಗ್ಬೇಕಾಯ್ತದೆ.
ಹ್ಞೂ, ಅಲ್ಲಿ ಬಿಡು. ನಡಿ ಹೋಮ, ನಡಿ ಹೋಗುಮ ಅಂತ.
ಹಾಂ ಅದೇನೂ ಇಲ್ಲ ಅಲ್ವಾ, ಅದೇನೂ ಇಲ್ಲ. ಚೆನ್ನಕ್ಕ ಅನ್ಕಂಡು ಅಲ್ಲಿ ನಾಲ್ಕು ದಿನ ಕೆಲಸ ಇಲ್ಲಿ ನಾಲ್ಕು ದಿನ ಕೆಲಸ ಅನ್ಕಂಡಿರ್ತಿದೆ.
ಅದನ್ನು ಹೇಳ್ತಿದಿ, ಇದನ್ನು ಹೇಳ್ತಿದಿ.
ಹಾಂ ಅಲ್ಲಿ ಅಲ್ಲಿ ಹೆಂಗೆ ಖರ್ಚು ಬರ್ತವೆ, ಹೆಂಗೆ ಜೀವನ ಅದೇ ಅಂತ ಗೊತ್ತಿಲ್ಲ.
ಹ್ಮ್, ಗೊತ್ತು.
ಜೀವಮಾನದಲ್ಲಿ ಬದುಕಕ್ಕಾಗದಲ್ಲಿ ಹಿಂಗೆ ಎರಡು ಐಕ್ಳು ಕಟ್ಕಂಡು ಬೆಂಗಳೂರಲ್ಲಿ ಎರಡು ಐಕ್ಳು ಕಟ್ಕೊಂಡು ಬದುಕಕ್ಕಾದದ್ಲೆ ಬದುಕೋ ಮುಸುಡಿಯ ನಿಂದು.
ಹ್ಞೂ, ಓ
ಹಾಂ ಅಯ್ಯೋ ಭಾರಿ ಏನು ದೊಡ್ಡ ಇಂಜಿನಿಯರ್ ಸಿವಿಲ್ ಇಂಜಿನಿಯರ್ ಹೇಳ್ದಂಗೆ ಹೇಳ್ತಾವಳೆ.
ಇಲ್ಲ, ಭಾರಿ ಕಷ್ಟ ಅಲ್ಲಿ. ಹಾಂ, ಹ್ಮ್
ಹ್ಞೂ ಕಷ್ಟನೇ ಇಲ್ಲ, ಅಲ್ಲಿ ಅನುಭವಿಸ್ತಾರ ಗೊತ್ತು ಕಷ್ಟ ಹೆಂಗೆ ಅಂತ.
ಹ್ಮ್
ಹಾಂ
ಮಕ್ಳಿದ್ರೆ ಕಷ್ಟ ಹೇಳ್ತೀನಿ ಕೇಳು.
ಹ್ಞೂ ಹ್ಞೂ ಇಲ್ಲಾಂದರೆ ಹಾಂ ಅದು ಅದು ನಿಂತಿದ್ದು ಹೆಂಗೋ ಟೈಮ್ ಪಾಸ್ ಮಾಡ್ಕಂಡು ಅವ್ರು ಕೊಟ್ಟದ್ದು ಐದು ಸಾವಿರನ ಆರು ಸಾವಿರನ ತಕಂಡು ಆ ಐದು ಸಾವಿರ ಆರು ಸಾವಿರ ಅಲ್ಲೇ ತಿನ್ಕಂಡು ಮುಗ್ದೋಯ್ತು ಅಲ್ಲಿಗೆ ಜೀವನ ನಿಂದು.
ಹ್ಞೂ ಹ್ಞೂ ಏನೂ ಇಲ್ಲ. ಏ, ಐದು ಸಾವಿರ ಆರು ಸಾವಿರ ಯಾಕೆ ಕೊಡೋದು? ಐದು ಸಾವಿರ ಆರು ಸಾವಿರ ಎಲ್ಲಿ ಬಂದದು?
ಹಾಂ ಹಾಂ ಅಲ್ಲ ಹತ್ತು ಸಾವಿರನೇ ಕೊಡಲಿ.
ಏನು? ಹ್ಞೂ ಹ್ಞೂ
ಹಾಂ ಬಬ್ಬ ಅಂದ್ರೆ ಹತ್ತು ಸಾವಿರ. ಅದೇ ಹತ್ತು ಸಾವಿರ ಅಲ್ಲೇ ಗೊಳಂಸಾಹ ಮಾಡ್ಕಂಡು ಅದೇ ಬಾಡಿಗೆ ಪಾಡಿಗೆ ಅಲ್ಲೇ ತಿರಾಯ್ತದೆ.
ಮನೆ ಕೆಲ್ಸಕ್ಕೆ ಹೋದ್ರೆ ಎರಡು ಸಾವಿರ ಮೂರು ಸಾವಿರ ಕೊಡ್ತಾರೆ.
ಹಾಂ ಹಾಂ ಮನೆ ಕೆಲ್ಸಕ್ಕೆ ಹೋದರೆ ಅದ್ಯಾವ ಹಣೆ ಬರ ಅಂತ ಅಂದಾರೋ ಬೇರೆಯವ್ರ ಮನೆ ಹೋಗಿ ತಿಕ್ಕದ?
ಹ್ಞೂ ಹ್ಞೂ
ಹಾಂ ಬೇರೆಯವ್ರ ಮನೆ ತಿಕ್ಕೋ ಹಣೆ ಬರ ಏನ್ಲೆ, ಇಲ್ಲಿ ನಮ್ಮಟ್ಟಿ ದುಂಬು ಧೂಳು ಹೊಡ್ಕಂಡು ಮ ದಿನ ವರ್ಷ ಇದನ್ನೆಯ.
ಹ್ಞೂ ಇರ್ತೀನಿ, ಹಿಂಗೂ ಇರ್ತೀನಿ.
ಹಾಂ ಅಲ್ಲ ಬೇರೆಯವ್ರ ಮನೆ ತಿಕ್ಕೋ ಹಣೆ ಬರ ಏನು ಅಂತ.
ಹ್ಞೂ, ಹೆಂಗಾದ್ರೂ ಸರಿ. ಅಲ್ಲ, ತಿಕ್ಕ ಹಣೆ ಬರ ಅಂತ ಏನಲ್ಲ.
ಹಾಂ
ಈಗ ಇಲ್ಲಿ ಸಾಲ ಆಯ್ತದೆ ಅಂದ್ರೆ ಇನ್ನೇನು ಮಾಡೋರು?
ಹಾಂ ಹಾಂ ಅಲ್ಲ ಹಿಂಗೆ ಬೇಕು ಅಂತಂದರೆ ಎಲ್ಲಿಗೆ ಹೋದ್ರೂ ಸಾಲ ಆಯ್ತದೆ.
ಹಾಂ ಹ್ಞೂ ಹಾಂ
ಯಾಕೆ ಇದು ಹೇಳ್ತಾವನೆ ಅಂತ ಅಂದರೆ, ಯಾಕೆ ಹೇಳ್ತಾನೆ ಗೊತ್ತಾ? ದುಡ್ಡಿನ ಬೆಲೆ ಹಿಂಗೆ ಒಂದು ಹಳ್ಳಿ ಕಡೆ ಬಡವರು ಒಂದೊಂದು ರೂಪಾಯಿಗೂ ಹೆಂಗೆ ಯೋಚನೆ ಮಾಡ್ತಾರೆ ಅಂತ ಯಾರಾದರೂ ಒಬ್ಬರು ದೊಡ್ಡರು ಕೋಟ್ಯಾಧೀಶ್ವರರು ಶ್ರೀಮಂತರು ವಿಡಿಯೋ ನೋಡಿದ್ರೆ ಅರ್ಥ ಆಗಬೇಕು.
ಹಾಂ ಹ್ಞೂ
ಯಾಕೆಂದರೆ ಅವ್ರು ದಿನಕ್ಕೆ ಐವತ್ತು ಸಾವಿರ ಖರ್ಚು ಮಾಡ್ತಾರೆ, ಅವ್ರ ಮೇಕಪ್ಗೆ ಒಂದು ಹತ್ತು ಸಾವಿರ ಖರ್ಚು ಮಾಡ್ತಾರೆ, ಒಂದು ದಿನಕ್ಕೆ ಬೇಕಾದ್ರೆ ಮೇಕಪ್ಗೆ ಐದು ಸಾವಿರ ಖರ್ಚು ಮಾಡ್ತಾರೆ.
ಹ್ಞೂ
ಏನ ಅವ್ರ ಖರ್ಚುಗಳು ಲೆಕ್ಕ ಹಾಕಕ್ಕೆ ಐಕಿಲ್ಲ ಹಂಗಿರ್ತವೆ. ಅಂದರೆ ಬಿಸ್ನೆಸ್ ಗಿಸ್ನೆಸ್ ಮಾಡ್ತಾರೆ ಮನೇಲಿ ಗಂಡಸರು, ಅವರು ಏನೋ ಕಂಪ್ಯೂಟ್ರ್ ಮುಂದ್ಗಡೆ ಕೂತ್ಕೊಂಡು ಏನೇನೋ ಮಾಡ್ತಾ ಇರ್ತಾರೆ.
ನಿಮಗ್ ಜಾಸ್ತಿ ಸಿಗ್ತದೆ, ನಮಗ್ ಕಮ್ಮಿ ಸಿಕ್ಕಿದ್ರು ಈಗ ಗಂಡಸ್ರಿಗೆ ಜಾಸ್ತಿ ಸಿಗ್ತದೆ ಸಂಬಳ.
ಹಾಂ ಅಲ್ಲ, ನಿನ್ನಂಗೆ ಡಿಮ್ಯಾಂಡ್ ಮಾಡಿದ್ರೆ ನಾವು ಯಾವ ದೇಶಕ್ಕೆ ಹೋದ್ರು ನಾಲ್ಕಣಿನೂ ಉಳ್ಸಕ್ಕಾಯ್ಕಿಲ್ವಲ್ಲ, ಅಲ್ಲೂ ಸಾಲ ಮಾಡ್ಬೇಕಾಯ್ತದೆ.
ಅಲ್ಲ.
ಇಲ್ಲಿ ಯಾರ ತವರ ಕಿತ್ಕೊ ಬರ್ಬೋದು, ಅಲ್ಲೇ ಅರ್ಥವ ಕಿತ್ಕೊ ಬಂದು ಸಾಲವ.
ಆ, ಹ್ಮ್
ಹಾಂ, ಇಲ್ಲೇ ಅರ್ಥವರ ಕಿತ್ಕೊ ಬರ್ಬೋದು, ಅಲ್ಲೇ ಅರ್ಥವ ಕಿತ್ಕೊ ಬಂದು ಅಂತ.
ಹ್ಮ್
ಹಾಂ, ಅದಕ್ಕೆ ಅರ್ಥ ಮಾಡ್ಕೊ ಆಯಿತಾ.
ಹ್ಮ್
ನಾವು ಏನು ತಗೋಬೇಕಾದ್ರೂ ಯೋಚನೆ ಮಾಡಿ, ಒಂದು ರೂಪಾಯಿ ಖರ್ಚು ಮಾಡಬೇಕಾದ್ರೂ ಯೋಚನೆ ಮಾಡಬೇಕು.
ಹ್ಮ್ ಹ್ಮ್
ಹಾಂ, ಅದು ಬೇಕು ಇದು ಬೇಕು, ಅವ್ರ ಹಟ್ಟಿಲಿ ಡ್ಯಾಶ್ ತಂದವ್ರೆ, ಇವ್ರ ಹಟ್ಟಿಲಿ ಡ್ಯಾಶ್ ತಂದವ್ರೆ, ನಮ್ಮ ಹಟ್ಟಿಲೂ ಡ್ಯಾಶ್ ತರಬೇಕು ಅನ್ನೋದಲ್ಲ.
ಯಾ ಡ್ಯಾಸು ಯಾ ನಾನೇನು ಕೇಳಿದ? ನಾನು ಫ್ರಿಜ್ ಬಿಟ್ರೆ ಇನ್ನೇನು ಕೇಳಿದೆ ಹೇಳು ನಿನಗೆ.
ಹಾಂ ಹಾಂ, ಅದೇ ಈಗ.
ಕಾಲ್ಗೆಜ್ಜೆ ಕೇಳಿದ್ನ ಹಾಕೊಳಕ್ಕೆ?
ಹಾಂ ಹಾಂ, ಅದೇ ಹಿಂಗಿಂಗೆ ಕೇಳ್ಕ ಕೇಳ್ಕ ಹೋಗೋದು.
ಹಾಂ.
ಆಮ್ಯಾಕೆ ಅರ್ಧ ಕೆ ಜಿ ಚಿನ್ನವೇ ಬೇಕು ಅಂತಿದೆ.
ಏ, ನನ್ನ ಚಿನ್ನ, ನನ್ನ ಕನ್ಸಲ್ಲೂ ನಾನು ಕೇಳಿಕ್ಕಿಲ್ಲ ಬಾ ಚಿನ್ನವ.
ಅಯ್ಯೋ ಕನ್ಸಲ್ವೇ.
ಹ್ಞೂ ಹ್ಞೂ ದುಡ್ಡೇ ಇಲ್ವಲ್ಲ, ಏನು ಕೇಳಿ ಚಿನ್ನವ?
ಹಾಂ, ಅಲ್ಲ ಇದು ಹಂಗೆ ಅಲ್ವಾ, ಪಿಡ್ಜೇನು ಕಮ್ಮಿಗೆ ಬಂದವ.
ಏನು ಬೇಕಾದ್ರೂ ತಗೊಬರ್ಬೋದು, ಚಿನ್ನ ತಗೊಳಕ್ ಐಕಿಲ್ಲ ರೀ.
ಹಾಂ,
ಹ್ಞೂ, ಒಂದು ಗ್ರಾಮ್ಗೆ ಎಷ್ಟು ರೇಟ್ ಅದ ಗೊತ್ತಾ?
ಎರಡು ಸಾವಿರ ಎರಡು ಸಾವಿರ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಬೇಕಂತ ಪಿಡ್ ತಗೊಳ್ಳೋದು ಅಲ್ಲಿ ಬಿಡು.
ಹ್ಞೂ, ಏ ಎಲ್ಲ ಇಪ್ಪತ್ತು ಸಾವಿರ ಎಲ್ಲಿ?
ಹಾಂ, ಇಲ್ಲ ಹತ್ತು ಸಾವಿರಕ್ಕೂ ತತ್ತವೆ.
ನಾವು ಹದಿನೈದು ಸಾವಿರ ತಂದಿಲ್ವಾ?
ಈಗ ಮಾದಪ್ಪನ ಜಾತ್ರೆ ಸ್ಟಾರ್ಟ್ ಆದರೆ ಐನೂರು ರೂಪಾಯಿಗೂ ತರ್ಬೋದು.
ಹ್ಮ್, ಅವು ಬೇಡ.
ಹಾಂ ಹಾಂ, ಇಲ್ಲ ಅಂತಂದ್ರೆ ಮಾದಪ್ಪನ ಜಾತ್ರೆ ಗಂಟಿರು ಅಲ್ಲಿ ಮಾರ್ತಾರಲ್ಲ ಅವೇ ಐದು ಒಂದು ನೂರು ನೂರೈವತ್ತು ಇನ್ನೂರು ರೂಪಾಯಿ ಕೊಟ್ಟರೆ ಸಿಗ್ತವೆ ಪಿಡ್ಜು.
ಹ್ಞೂ ಹ್ಮ್ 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 ಹ್ಮ್
ಎರಡು ತಗೊಬತ್ತೀನಿ. ಹಾಂ, ಒಂದಕ್ಕೆ ತರಕಾರಿ ತುಂಬ್ಕೊ, ಇನ್ನೊಂದಕ್ಕೆ ಚಿಕನು ಮಟನ್ನು ತುಂಬ್ಕೊ.
ನೋಡೋಣ ಆ ಫ್ರಿಜ್ ಏನ್ ಮಾಡಕ್ಕೆ?
ಹಾಂ, ಏಕೆ ಐಕ್ಳು ಕೂಡ ಆಟ ಆಡ್ತವೆ.
ಹ್ಮ್
ಆಯಿತು, ನಿಂಗೆ ಬೇಡ ಅಂದರೆ
ಹ್ಞೂ, ಆಟ ಆಡಕ್ ಕೊಡು, ಆಟ ಆಟ ಆಡಕ್ ಆಟ ಸಾಮಾನು ತಂದ್ಕೊಡು.
ಪಿಡ್ಜೆ ತಂದ್ಕೊಟ್ಬಿಡ್ತೀನಿ.
ಹ್ಞೂ,
ಈಗ ಆ ಪಿಡ್ತರಕ್ಕೆ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಹೇಳ್ತಾರ ನಾನು. ತಗೋವಲೆ ಮೈಸೂರು ಬಟ್ಟೆ ಮೈಸೂರು ಬಟ್ಟೆ ತೋರಿ, ಏನೇನು ಶಾಪಿಂಗ್ ಮಾಡಿದ್ರಿ ಏನೇನು ಶಾಪಿಂಗ್ ಮಾಡಿದ್ರಿ ಅಂತ ಸಿಕ್ಕಾಬಟ್ಟೆ ಕೇಳ್ತಾವ್ರೆ. ಆಲಯ ಒಂದ್ ಎರಡು ಇಕ್ಕೊಬಿಟ್ಟವ್ರೆ ಐಕ್ಳು, ಪ್ಯಾಂಟ ಇಕ್ಕೊಬಿಟ್ಟವ್ರೆ.
ಪ್ಯಾಂಟು
ನಮ್ಗೇನು ಜಾಸ್ತಿ ತಗೊಳ್ಳಿಲ್ಲ, ಐಕ್ಳಿಗೆ ಜಾಸ್ತಿ ತಗೊಂಡದ್ದು. ಬ್ಯಾಗು ಬ್ಯಾಗು ದುಡ್ಡು
ನೂರು ರೂಪಾಯಿ, ತೊಂಬತ್ತೊಂಬತ್ತು ರೂಪಾಯಿ.
ನಾನು ತಗೊಲಿಕ್ಕಿಲ್ಲ, ಇವರೇ ಎಲ್ಲ ತಗೊಂಡವ್ರೆ.
ನಮ್ಮ ನಿಸು ತೆಗೆದ್ಕೊ.
ಎಲ್ಲ ಇವೆಲ್ಲ ಅಷ್ಟೇಯ, ಎಲ್ಲ ನಾಲ್ಕು ದಿನ ಬಂದವ.
ಚೆನ್ನಾಗಿತ್ತು, ಅದಕ್ಕೆ ತಗೊಂಡೆ ನಾನು.
ಅಯ್ಯೋ ನೋಡಕ್ಕೆ ಚೆನ್ನಾಗಿರ್ತವೆ, ವ್ಯಾಪಾರ ಆಗಲಿ ಅಂತ ಮಡಗಿರ್ತಾರೆ.
ಹ್ಞೂ ಹ್ಞೂ, ಇರ್ಲಿ ಅಂದ್ಬಿಟ್ಟು ತಗೊಬಂದೆ.
ಹಾಂ ಹಾಂ, ಅವೇ ನಾವು ಎಷ್ಟು ರೂಪಾಯಿ ಅವು?
ಹ್ಞೂ, ಟಾಪು ನಾವು ಇದು ಇನ್ನೂರು ರೂಪಾಯಿ, ಒಂದು ಮುನ್ನೂರು ರೂಪಾಯಿ.
ಓ ನಾನು ನೋಡಿ ನನಗೆ ಹಾಂ ನನಗಿಂತ ಜಾಸ್ತಿನೇ ಖರ್ಚು ಮಾಡವಳೆ, ನನಗೆ ಗೊತ್ತೇ ಇಲ್ಲ.
ಲಾಸ್ಟಲ್ಲಿ ತಗೊಂಡಲ್ಲ, ಲಾಸ್ಟಲ್ಲಿ ಆ ಲಾಸ್ಟಲ್ಲಿ ನಾನು ಇದ ಇನ್ನಿನ್ನೂರು ರೂಪಾಯಿ ಅನ್ಕೊಂಡು ಇದು ಮಾಡಿದ್ನ ನಾನು.
ಇನ್ನೂರು ಇದು. ಹಾಂ
ಇದ ಮೇಲೊಂದು ರೇಟ್ ಹಾಕೋರು, ಒಳಗೊಂದು ರೇಟ್ ಹಾಕೋರೆ.
ಹಾಂ ಹಾಂ, ಆಮೇಲೆ ಅಲ್ಲಿ ಶಾಪಿಂಗ್ ಮಾಡಬೇಕು ಅಂತಂದರೆ ಒಂದು ತಗೊಂಡ್ರೆ ಒಂದು ಫ್ರೀ ಅಂತ ಯಾವುದೋ ಆಫರ್ಗಳಿರ್ತವೆ.
ಹ್ಞೂ, ಒಳಗಡೆ ಮುನ್ನೂರು ಅಂತದೆ. ಹ್ಞೂ ಹ್ಞೂ
ಅವ ಲೆಕ್ಕಾಚಾರ ನೋಡ್ಕೊಂಡೇ ತಗೋಬೇಕು. ನಮಗೆ ಗೊತ್ತಿಲ್ಲ ಮಂಗ್ರಂಗೆ ಯಾವುದೋ ತಗೊಬಂದ ಒಟ್ಟಿನಲ್ಲಿ.
ಹ್ಞೂ ಅಲ್ಲಿ ಟಾಪು ಅವೆಲ್ಲ ಲಾಂಗು.
ಅದು ಯಾವ್ಯಾವ ಯಾವ್ಯಾವ್ದು ಬೇಕಾವೆ ಎತ್ಕಂಡು ಒಂದೊಂದು ಸಿಂಗ್ ಸಿಂಗಲ್ ಎತ್ಕಂದ್ರೆ
ಅದು ಚೆನ್ನಾಗಿರ್ಲಿಲ್ಲ ಟಾಪ್ಗಳು ಒಂಥರ, ಅವು ಇದ್ರ ಥರ ಹಾಕಬೋದು ಒಂಥರ.
ಹಾಂ ಚೆನ್ನಾಗಿರವ. ಮುಂದಿನ ವಾರ ತರ್ಸಾರಂತೆ, ಹೋಗಮ್ಮ.
ಅಂದ್ರೆ ನಮ್ಗೆ ಇಡ್ಸಲ್ಲ ಈಗ ಅಷ್ಟ ಫ್ಯಾಷನಾಗ ಹಾಕೊಳ್ಳೋರು ಹಾಕಬೋದು.
ಹಾಂ, ಇವೆಲ್ಲನ ಇಲ್ಲಿ ಫುಟ್ಪಾತಲ್ಲೇ ಫುಟ್ಪಾತಲ್ಲಿ ತಗೊಂಡು ಅಲ್ಲಿ ಇರ್ನಿಲ್ಲ, ಅಲ್ಲಿ ಜಾಸ್ತಿ ದುಡ್ಡು ಅಂತ ಅಂದ್ಬಿಟ್ಟು ಚೆನ್ನಾಗವೆ ಇಲ್ಲಿ ಐಕ್ಳವು,
ಇದು ಬಿಳಿದ್ ಬೇಡ ಅಂದ್ರೆ ಒತ್ಕೊ ಬಂದ ಇದ ಸಿಮೆಂಟ್ ಕಲರ್.
ಚೆನ್ನಾಗವೆ ಇವು ಪ್ಯಾಂಟು. ಅವರು ಮುನ್ನೂರು ಅಂತ ಮುನ್ನೂರೈವತ್ತು ಅಂತ ನಾಲ್ಕಕ್ಕೆ ನಾವು ಹಣ ನಮ್ಮವರೆಲ್ಲ ಹಿಂಗೆ ಮಾರಕ್ಕೆ ಬರ್ತಾರೆ ಹಂಗೆ ಮಾರಕ್ಕೆ ಬರ್ತಾರೆ ಅಂತ ಅಂದ್ಬಿಟ್ಟು ಕೊಟ್ಟಿಯೇ ಕುಡಿಕಿಲ್ವ ಅಂದ್ಕೊಂಡು ಇನ್ನೂರು ರೂಪಾಯಿಗೆ ನಾಲ್ಕು ಇನ್ನೂರು ರೂಪಾಯಿಗೆ ನಾಲ್ಕು <clears throat> ತಗೊಬಂದದ್ದು. ನಾನು ಇದೊಂದು ಟೀ ಶರ್ಟ್ ತಗೊಂಡೆ, ಇದೊಂದು ನೂರು ರೂಪಾಯಿ, ಚೆನ್ನಾಗದೆ.
ನಿಮಗೆ ಕಮ್ಮಿ, ಮಕ್ಳಿಗೆ ಜಾಸ್ತಿ.
ಹಾಂ, ಆಮೇಲೆ ನಮ್ಮ ಐಕ್ಳಿಗೆ ಜಾಸ್ತಿ ಬಟ್ಟೆ ತಗೊಂಡದ್ದು, ಇಬ್ಬರಿಗೂ ಒಂದೇ ಥರ ಕಲರು.
ಒಂದು ಜೊತೆಯಾ? ಆಮೇಲೆ ಇಲ್ಲ ಇದ್ರ ಜೊತೆದು ಇಲ್ಲವೇ.
ಹ್ಞೂ
ಇವು ಒಂದೇ ಥರ ಕಲರು ಇಬ್ರಿಗೂ. ಇವು ಎರಡು ಜೊತೆಯಾ? ಆಮೇಲೆ ಇವು ಇವು ಒಂಚೂರು ಹೆಚ್ಚು ಕಮ್ಮಿ, ಬಣ್ಣ ಬೇರೆ ಬೇರೆ. ಇವು ಮೂರು ಜೊತೆಯಾ? ಇದು ನಂದು ಇನ್ನೊಂದು ಟೀ ಶರ್ಟು ನೂರು ರೂಪಾಯಿ, ಬರೀ ಇನ್ನೂರು ರೂಪಾಯಿ. ಇನ್ನೂರು ರೂಪಾಯಿಗಷ್ಟೇ ನಾನು ಖರ್ಚು ಮಾಡಿರೋದು, ಬರೀ ಇನ್ನೂರು ರೂಪಾಯಿ ನನಗೆ ಇದು ನನ್ನ ಟೀ ಶರ್ಟು. ಹಾಂ, ಆಮೇಲೆ ಈ ಶರ್ಟು ಇಷ್ಟ ಆಗೋದು ಒಳಗೆ ಹೋದೇಟ್ಗೆ ಇಷ್ಟ ಆದದ್ದು ಶರ್ಟ್ಗಳು ಇವು ನಮ್ಮ ಮೈಕ್ಳಿಗೆ.
ಎರಡನ್ನೂ ತಗೊಬಂದ್ಬಿಟ್ಟು ಮುನ್ ಮುನ್ನೂರು ರೂಪಾಯಿ
ಇವು ಎರಡು, ಇವು ಮುನ್ ಮುನ್ನೂರು ರೂಪಾಯಿ, ಆರುನೂರು ರೂಪಾಯಿ ಒಂದೊಂದಕ್ಕೆ ಮುನ್ ಮುನ್ನೂರು ರೂಪಾಯಿ ನಾಲ್ಕು ಜೊತೆಯ ನಮ್ಮ ಮೈಕ್ಳಿಗೆ.
ಒಂದೊಂದಕ್ಕೆ, ಮುನ್ ಒಂದೊಂದಕ್ಕೆ.
ಆಮೇಲೆ ಇದೊಂದು, ಇದನ್ನೂ ಅಲ್ಲೇ ತಗೊಂಡು ಇನ್ನೂರ ಮುನ್ನೂರು, ಇದು ಇನ್ನೂರು ರೂಪಾಯಿ ಏನೋ, ಇದು ಒಂದೇ.
ಅದು ಇನ್ನು ಇದೆಷ್ಟೋ ಹಾಕಿದ್ರಲ್ಲ. ಹ್ಞೂ ಮುನ್ನೂರು ರೂಪಾಯಿ ಇದು ಒಂದು ಪ್ಯಾಂಟು, ಮುನ್ನೂರು ರೂಪಾಯಿ
ಹಾಂ, ಇವು ಇನ್ನು ಚಡ್ಡಿ ಇವ್ರಿಗೆ ಜಾಸ್ತಿ ದುಡ್ಡು, ಐಕ್ಳಿಗೆ ಜಾಸ್ತಿ ದುಡ್ಡು ನಾವು ತಗೊಬಂದದ್ದು. ಇಷ್ಟೇ ಅಲ್ಲಿಂದ ತಗೊಬಂದವು. ಇಷ್ಟಕ್ಕೆ ಎರಡು ಸಾವಿರದ ಆರುನೂರು ರೂಪಾಯಿ ಬಿಲ್ಲಾಯಿತು. ಎರಡು ಸಾವಿರದ ಆರುನೂರು. ಇಲ್ಲಿ ಎಲ್ಲೋ ಪಟ್ಟಿ ಅದೆಲ್ಲೋ ಹಾಕ್ತೆ, ಇದೆಲ್ಲ ಬಿದ್ದದೆ. ಎರಡು ಸಾವಿರದ ಆರುನೂರು ಒಟ್ಟಿನಲ್ಲಿ ಒಂದು ಮೂರು ಸಾವಿರ ರೂಪಾಯಿ ಹೊಗೆ ಆಯಿತು ಮೈಸೂರಿಗೆ ಹೋದೋದಕ್ಕೆ. ನನಗಂತೂ ಬರೀ ಇನ್ನೂರು ರೂಪಾಯಿ ಟೀ ಶರ್ಟ್ ತಗೊಬಂದದ್ದು ಅಷ್ಟೇ. ಇವು ಅಷ್ಟೇ ನೂರು ರೂಪಾಯಿ ಟೀ ಶರ್ಟು. ಆಮೇಲೆ ಈ ನೈಟ್ ಪ್ಯಾಂಟ್ಗಳ ಹಳ್ಳಿ ಮೇಲೆ ಮಾರಕ್ಕೆ ಬರ್ತಾರಲ್ಲ, ದಯವಿಟ್ಟು ತಗೋಬಾರ್ದು. ನಾನು ತಗೊಂಡೆ ಐನೂರು ರೂಪಾಯಿಗೆ ಮೂರು ಟೀ ಶರ್ಟ್, ಅವ್ನು ಯಾರೋ ಅರ್ಜೆಂಟು ಚೀಟಿ ಕಟ್ಟಬೇಕು ಅಂತ ಅಂದ, ತಗೊಬಿಟ್ಟೆ, ಯಾಮಾರಿದೆ.
ನೈಟ್ ಪ್ಯಾಂಟು.
ಹೊಲ್ಸ್ಕೋಬೇಕು, ಇನ್ನು ನೂರು ರೂಪಾಯಿ ಹಾಕಿದ್ರೆ ಎರಡು ಹೊಲ್ಸ್ಕೋಬೋದು ನೈಟ್ ಪ್ಯಾಂಟ.
ಚೆನ್ನಾಗಿಲ್ಲ.
ಎರಡು ಮೂರು ವರ್ಷ ಬಾಳಿಕೆ ಬರ್ತವೆ, ಎರಡು ಮೂರು ವರ್ಷ ಬಾಳಿಕೆ ಬರ್ತವೆ. ಬಂದರ ಹತ್ರ ನೈಟ್ ಪ್ಯಾಂಟ್ ತಗೊಂಡ್ರೆ ಅವೇನು ಪ್ರಯೋಜನ ಇಲ್ಲ, ಏನು ಪ್ರಯೋಜನ ಇಲ್ಲ. ಟೀ ಶರ್ಟ್ ಬೇಕಾದ್ರೆ ಬಾಳಿಕೆ ಬರ್ತವೆ. ನೂರು ರೂಪಾಯಿ ಟೀ ಶರ್ಟು ಹೆಂಗೆ ಹೆಂಗಾರ ಉಜ್ಬೋದು, ಚೆನ್ನಾಗವೆ ಒಳ್ಳೆ. ಕಡೆ ಜಿಂಬಾಡಿ ನೋಡು, ಜಿಂಬಾಡಿಯ.
ಅಯ್ಯೋ ಏನು ಭಾರಿ ಇದಾಗಿದ್ದಿ ಕಣ್ಬಾ, ದಪ್ಪಾಗಿದ್ದಿ ಕಣ.
ಹ್ಞೂ ಹ್ಞೂ ಹ್ಞೂ
ಮದುವೆ ಆದಾಗ ಇಷ್ಟು ಇರ್ಲಿಲ್ಲ ಅವಳೆ ನರ್ಪತ್ ಮಂದಿ.
ಈ ಪಕ್ಷಿ ಎಷ್ಟು ಜನಕ್ಕೆ ಗೊತ್ತಾ ಗೊತ್ತಿಲ್ಲ. ಪಕ್ಷಿ ಇದು ನಮ್ಮ ದೇ ಇದರಲ್ಲಿ ನಮ್ಮ ದೇಶದಲ್ಲಿ ಏನೋ ಇದು ಇದ್ದಿ ಇಲ್ಲದೆ ಇರುವಂಥ ಒಂದು ಪ್ರಾಣಿ ಅಂತಾರೋ ಪಕ್ಷಿ ಅಂತಾರೋ ಗೊತ್ತಿಲ್ಲ, ಪಕ್ಷಿ ಅಂತ ಅನ್ಬೋದು ಮೋಸ್ಟ್ಲಿ ಅನ್ಕೋತೀನಿ. ಇದನ್ನು ಉಳಿಸ್ಕೊಳಕ್ಕಾಗ್ಲಿಲ್ವಂತೆ. ಅದು ನನ್ನ ಭುಜದಲ್ಲೇ ತೋಳಲ್ಲೈತೆ. ಗಂಡು ಬೇರುಂಡ, ಗಂಡು ಬೇರುಂಡ ಇದು.
ಇವನೇ ಇರ್ತೀನಿ
ಮಡ್ಚ್ ಮಡ್ಚ್ ಮಡ್ಗೋ, ನೀಟಾಗಿ ಮಡ್ಚ್ ಮಡ್ಗೋ.
ಒಂದೇ ಥರ ಮದುವೆಗೆ ಇರ್ತೀನಿ.
ಇನ್ನು ಇನ್ನು ನಾಲ್ಕು ವರ್ಷ ಬಟ್ಟೆ ಪಟ್ಟೆ ಅಂತ ಸುದ್ದಿ ಗಿದ್ದಿ ಎತ್ತಿ ಇಲ್ಲ.
ಅಯ್ಯೋ ರೀ, ಈಗ ಡೈಲಿ ವೇರ್ಗೆ ಹಾಕೊಂಡ್ ತಗೋತಪ್ಪ.
ಓ ಡೈಲಿ ಬೇರೆ ಅಂತೆ ಈಗ, ಡೈಲಿ ಬೇರೆ ಅಂತೆ.
ಹ್ಞೂ ಯಾಯ್ ಇವಾಗ ಕಾರ್ಮೆಂಟ್ಗೆ ಕಳ್ಸಕ್ಕಾಗದ ಹೋಗ ಬರ್ತಕ್ಕೆ ಈ ಮದುವೆ ಪದ್ಗೆ ಆಯ್ತವೆ ನಿಮ್ಮಿಬ್ರಿಗೂ.
ಹಾಂ, ಓ ಹಾಂ, ಅದೇ ಇನ್ನೊಂದು ನಾಲ್ಕೈದು ಸಾವಿರ ಖರ್ಚು ಮಾಡು ಅಂತ ಹೇಳ್ತಾವಳೆ.
ಹ್ಞೂ ಬೇಕು ಡೈಲಿ ವೇರ್ಗೆ ಟೀ ಶರ್ಟ್ಗಳೆಲ್ಲ ಅವನಿಗೂ ಎತ್ಕೊಂಡವೆ ಇವನ್ಗೂ ಎತ್ಕೊಂಡವೆ.
ಇನ್ನೊಂದು ನಾಲ್ಕೈದು ಸಾವಿರ. ಹಾಂ ಹಾಂ,
ಇದು ಕೆಂಚಂದು. ಹ್ಞೂ ಎಲ್ ತರೋದು ಅಂದ್ರೆ ಬಟ್ಟೆ.
ಎಲ್ಲಿ ತರೋದು ದುಡ್ಡ? ಏನು ಅಷ್ಟಿಷ್ಟು ಕಷ್ಟ ಇಲ್ಲ ಜೀವನ ಸಾಗ್ಸೋದು ಅಂದರೆ, ಜೀವನ ಸಾಗ್ಸೋದು ಅಂದರೆ ಅಷ್ಟಿಷ್ಟು ಕಷ್ಟ ಇಲ್ಲ.
ಹ್ಞೂ ಕಷ್ಟ.
ಏನು ಬಡ್ಡಿ ಎಷ್ಟು ಅನ್ಕೊಬಿಟ್ಟಿದ್ದಿ ಸಾಲ ಮಾಡಿದ್ರೆ?
ಸಾಲ ಮಾಡು ಅಂತ ಹೇಳುದ್ ನಾನೀಗ.
ಸಾಲ ಮಾಡ್ದೆ ಈಗ ನೀನು ಹೇಳ್ದವೆಲ್ಲ ಹೆಂಗೆ ತರೋದು?
ಹಾ ನಿಂತವ್ ದುಡ್ಡೇ ಇಲ್ವಾ?
ಎಲ್ಲಿ ಯಾ ಹೇಳು, ಯಾತ್ರೆಯಿಂದ ಬಂದದ್ದು?
ಆ
ಯಾತ್ರೆಯಿಂದ ಬಂದವು ಹೊಲ್ತವೇನಾರ ಏನು ಏನು ಇದು?
ಹೊಲ್ತವ್ ಏನೂ ಇಲ್ಲ.
ಮನೆ ಕಡೆ ತಿರ್ಕ ನೀನು ಮನೆ ಕಟ್ಸೋದಂತೆ, ಇನ್ನು ಈಗಳು ನೋಡ್ಕೊಳ್ಳೋದು ಇದೇ ಆಗೋಗದೆ ನನ್ನ ಕತೆ. ಎತ್ಕೋ ಒತ್ಕೋ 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 ಅಂತ ನಟಿಗೆ ಬಂದ್ರೆ ಹಾಂ ಇವು ನೋಡ್ಕರದೇ ಆಗದೆ ಹೊಲ್ತವು ಆಳು ಕಾಳು ಏನ ಎಳ್ಕ ಬಂದು ವ್ಯವಸಾಯ ಮಾಡೋಕ್ಕಾಯ್ಕಿಲ್ಲ ಅಂತ ಅಂದ್ಬಿಟ್ಟು ಯಾವುದೋ ಒಂದು ಮಾಡಿದೆ, ಅದ್ರದಲ್ಲಿ ಹೋಯ್ತು. ಈಗ ಇನ್ನೊಂದು ಏನಾರ ಮಾಡ್ಬೇಕಂದ್ರೆ ತಿರ್ಗಾ ಒಂದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಬೇಕು. ಆ ಪಿಡ್ಜಿಗೆ ಹಾಕೋ ದುಡ್ಡ ಇದಕ್ಕೆ ಹೊಲ್ಕೆ ಹಾಕಿದ್ರೆ ಅದು ಬಂದದ ಬರೀಕಿಲ್ವ? ಒಟ್ನಲ್ಲಿ ಪಿಡ್ಜಾರ ಉಳ್ಕತ್ತದೆ, ಹೊಲ್ಕೆ ಹಾಕೋದು ಬಂದದ ಬರೀಕಿಲ್ವ ಗೊತ್ತಿಲ್ಲ.
ಹ್ಞೂ, ಬರೀಕಿಲ್ಲ
ಹಾಂ, ಬರೀಕಿಲ್ಲ ಮೊದಲೇ ಹೇಳ್ಬಿಡ್ತಾಳೆ, ಬರೀಕಿಲ್ಲ ಅಂದಮೇಲೆ ಬರೀಕೆ ಇಲ್ಲ.
ಬರೀಕಿಲ್ಲ. ಇಲ್ಲಿ ಸೌಂತೆ ಎಲ್ಲ ಏನು ಬರ್ಲಿಲ್ಲ ಅಲ್ಲಿ.
ಹಾಂ ಹಾಂ
ಹಾ, ಈಗ ತಾ ನೀನು ಇನ್ನೊಂದು ಹಾಕಿದ್ರು ಬಂದ್ಬಿಟ್ಟದ.
ಈ ಐವತ್ತು ಸಾವಿರ ರೂಪಾಯಿಗೆ ಒಂದು ವರ್ಷಕ್ಕೆ ಬಡ್ಡಿ ಎಷ್ಟು?
ಹ್ಞೂ, ನಾನು ನನಗೇನು ಗೊತ್ತು, ನಾನು ಸಾಲಕ್ಕೂ ಹೋಗಿಲ್ಲ, ನಾನು ಕೊಟ್ಟೂ ಇಲ್ಲ.
ಹಾಂ ಹಾಂ ಗೊತ್ತಿಲ್ಲ.
ಹಾಂ, ನಂಗೇನು ಗೊತ್ತಾದದು? ಹ್ಞೂ ಹ್ಞೂ, ನಿಜವಾಗ್ಲೂ ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ ಕಣ.
ಹಾಂ, ಒಂದು ಲಕ್ಷಕ್ಕೆ ಎಷ್ಟು ಬಡ್ಡಿ? ಎರಡು ಪರ್ಸೆಂಟು ಒಂದು ಪರ್ಸೆಂಟು ಅಂದರೆ ಎಷ್ಟು?
ಹಾಂ,
ಎರಡು ಪರ್ಸೆಂಟು ಒಂದು ಪರ್ಸೆಂಟು ಅಂದರೆ ಎಷ್ಟು ಬಡ್ಡಿ?
ಎರಡು ಪರ್ಸೆಂಟು ಅಂದರೆ ಅದೇ ಐದು ರೂಪಾಯಿ.
ಮೂರು ಪರ್ಸೆಂಟು ಅಂದರೆ
ಮೂರು ಪರ್ಸೆಂಟು ಅಂದರೆ ಹೆಂಗೆ ಬಿದ್ದದೋ ಕಾಣೆ ನಾನು. ಐದು ರೂಪಾಯಿ ನಾಲ್ಕು ರೂಪಾಯಿ ಹಂಗೆ ಬೀಳ್ತಿದ್ವು.
ಹೆಂಗೆ ಬಡ್ಡಿ?
ಏನು ಬಡ್ಡಿ? ಹಾಂ
ಒಂದು ಲಕ್ಷ ಇಸ್ಕೊಬಂದ್ರೆ ಎರಡು ತವರ ಒಂದು ವರ್ಷಕ್ಕೆ ಬಡ್ಡಿ ಎಷ್ಟು ಬಿದ್ದದ್ಲೆ?
ಹಾಂ, ನನಗೆ ಗೊತ್ತಿಲ್ಲ ಅದು.
ಒಂದು ರೂಪಾಯಿ ನಂಗೆ ಎಷ್ಟು ಬಿದ್ದದ?
ಒಂದು ರೂಪಾಯಿ ನನಗೆ ವರ್ಷಕ್ಕೆ.
ಹಾಂ ಹಾಂ
ಹಾಂ, ಅಲ್ಲಿಗೆ ತಿಂಗ್ಳಿಗೆ ಎಷ್ಟೆಷ್ಟು ಬಿದ್ದದು ಹಂಗಾರೆ?
ಹಾಂ ಜೋರಾಗಿ ಮಾತಾಡು.
ಒಂದು ರೂಪಾಯಿ ಅಂದರೆ ತಡಿ, ಇದು ನನಗೆ ದುಡ್ಡು ಬಗ್ಗೆ ಹೇಳಲೇ ಬೇಡ, ನಾನು ಅವಕ್ಕೆಲ್ಲ ಒಯ್ಕಿಲ್ಲ.
ಹಾಂ, ಯಾವಾರ ಎಣ್ಣೆ ಐಕ್ಳು ಯಾಕೆ ತಿಳ್ಕೋಬೇಕು ಅಂತಂದರೆ ಕೆಲವರು
ಹಾಂ, ನಾನು ಒತ್ಕೊಂಡಿಲ್ಲ, ನಾನು ಯಾವತ್ತೂ ದುಡ್ಡು ಕಾಸನ್ನ ಯಾವಕ್ಕೂ ಹೋಗಿಲ್ಲ.
ಕೆಲವು ಕೆಲವು ಹೆಣ್ಮಕ್ಳವ್ರೆ, ಅಯ್ಯೋ ಏನಾರ ಜಗಳ ಪಗಳ ತಕ್ಕಂದು ಆಸ್ತಿ ಭಾಗ ಬೇಕು ಅಂತಾರೆ. ಆದರೆ ಆಸ್ತಿ ಕುಂಟೆಗೆ ಒಂದು ಎಕರೆಗೆ ಎಷ್ಟು ಕುಂಟೆ ಬರ್ತದೆ? ನಾಲ್ಕು ಕುಂಟೆ ಇಲ್ಲದೆ, ಐದು ಕುಂಟೆ ಇಲ್ಲದೆ, ಒಂದು ಇಪ್ಪತ್ತು ಕುಂಟೆ ಇಲ್ಲದೆ, ಐದು ಎಕರೆ ಇಲ್ಲದೆ, ಹತ್ತು ಎಕರೆ ಇಲ್ಲದೆ, ಒಂದು ಕುಂಟೆ ಏನೋ ಎಷ್ಟು ಕೋಟಿ ಬಾಳ್ತಾ ಇದೆ ಅನ್ನೋ ಲೆಕ್ಕಾಚಾರನೂ ಗೊತ್ತಿರಲ್ಲ. ಒಟ್ನಲ್ಲಿ ಭಾಗ ಬೇಕು ಅಂತಾರೆ. ಜಮೀನು ಯಾವ ಕಡೆ ಐತೆ ಅಂತಲೂ ಗೊತ್ತಿರಕ್ಕಿಲ್ಲ. ಆ ಜಮೀನಲ್ಲಿ ಸಂಪಾದನೆ ಮಾಡೋದು ಎಷ್ಟು ಕಷ್ಟ ಇರ್ತದೆ, ಎಷ್ಟು ಕಷ್ಟಪಟ್ಟು ಅವ್ರನ್ನ ಒಂದು ಹಂತಕ್ಕೆ ಬೆಳೆಸಿ ಅವ್ರಿಗೆ ಏನು ಮಾಡ್ಬೇಕು ಅದನ್ನು ಮಾಡಿ ಮದುವೆ ಮಾಡಿ ಕಳಿಸಿರ್ತಾರೆ. ಇದರ ಪರಿಜ್ಞಾನ ಕೂಡ ಇರಲ್ಲ. ಯಾವ್ದಾರ ದೊಡ್ಡದಾಗಿ ಅಪ್ಪನ ಮನೇಲಿ ಜಗಳ ಮಾಡ್ಕೊಬಿಟ್ಟು ಅಪ್ಪ ಅವನ್ನ ಇಬ್ಬರನ್ನೂ ಬುಟ್ಟಿಗೆ ಹಾಕಬಿಟ್ಟು ಭಾಗ ಬೇಕು ಅನ್ಕೊಂಡು ಕೆಲವರು ಹೆಣ್ಮಕ್ಳ ಕಡೆಗೆ ಇರ್ತಾರೆ, ಇನ್ನು ಕೆಲವು ತಂದೆ ತಾಯಿ ಗಂಡು ಮಕ್ಳ ಕಡೆಗೆ ಇರ್ತಾರೆ. ಈ ಥರದಿಂದ ಸಂಬಂಧಗಳು ಎಷ್ಟು ಹಾಳಾಗೋಯ್ತವೆ. ಈ ವಿಷಯ ಯಾಕೆ ಹೇಳ್ತಾವನಿ ಅಂತಂದರೆ ತಿಳ್ಕೋಬೇಕು ತಿಳ್ಕೋಬೇಕು. ಓದೋದೆಲ್ಲ ತುಂಬ ಇಂಪಾರ್ಟೆಂಟು. ಓದೇನೋ ಬರೀ ನಾಲ್ಕನೇ ಕ್ಲಾಸರುವೆ ಏನು ಬೇಕಾದ್ರೂ ತಿಳ್ಕೊಬಿಡ್ಬೋದು. ಓದಿದ್ರು ಮಾತ್ರ ನಾವು ಪ್ರಪಂಚದ ಬಗ್ಗೆ ತಿಳ್ಕೊತೀವಿ ಅಂತೇನಲ್ಲ. ಒಂದು ಕುಂಟೆ ಬಗ್ಗೆ ತಿಳ್ಕೊಳ್ಳಲ್ಲ, ಜಮೀನು ಬೇಕು ಭಾಗ ಬೇಕು ಅಂತಾರೆ. ಒಂದು ಕುಂಟೆ ಎಷ್ಟು ಬರ್ತದೆ ಅಂತ ಗೊತ್ತಿರಲ್ಲ. ಹಿಂಗೆ ಈಗ ಬಡ್ಡಿ ಈಗ ಒಂದು ಹತ್ತು ಲಕ್ಷ ಬಡ್ಡಿ ಮಾಡೋನೆ, ಗಂಡ ಸಾಲ ಮಾಡೋನೆ ಒಂದು ಹತ್ತು ಲಕ್ಷ ಅಂದ್ಕೊಳ್ಳಿ, ಅದ್ರ ಬಡ್ಡಿ ಎಷ್ಟು ಬರುತ್ತೆ ಅನ್ನೋ ಪರಿಜ್ಞಾನ ಕೂಡ ಹೆಂಗಸ್ರಿಗೆ ಇರಲ್ಲ. ಈಗ ಒಂದು ಲಕ್ಷ ಒಂದು ಐವತ್ತು ಸಾವಿರ ಪರ್ ಮಂತು ಸಂಪಾದನೆ ಮಾಡ್ತಾವನೆ ಒಬ್ಬ ಗಂಡ ಅಂತ ಅಂದರೆ ಅವನು ಐದು ಲಕ್ಷಕ್ಕೆ ಕೈ ಹಾಕ್ಬೋದು ಸಾಲಕ್ಕೆ. ಏಕೆ ಅಂತಂದರೆ ಒಂದು ತಿಂಗಳಿಗೆ ಎರಡು ಸಾವಿರ ಅಂತ ಅಂದ್ರೂ ಹತ್ತು ಸಾವಿರ ಆಯಿತು. ಐದು ಲಕ್ಷಕ್ಕೆ ಹತ್ತು ಸಾವಿರ ಆಯಿತು. ಹತ್ತು ಸಾವಿರ ಬಡ್ಡಿಗೆ ಹೋದ್ರೂ, ಇನ್ನು ಹತ್ತು ಸಾವಿರ ಮನೆ ವ್ಯವಹಾರಕ್ಕೆ ಹೋದ್ರೂ, ಇನ್ನೊಂದು ಹತ್ತು ಸಾವಿರ ಇನ್ಯಾತ್ಕೋ ಹೋದ್ರೂ, ಇಪ್ಪತ್ತು ಸಾವಿರ ಶೇಖರಣೆ ಮಾಡಿದ್ರು, ಇಪ್ಪತ್ತತ್ತಲ ಇನ್ನೂರು ಅಂತಂದ್ರೆ ಎರಡು ಲಕ್ಷ ಹತ್ತತ್ರ ಸೇವ್ ಮಾಡ್ಬೋದು ವರ್ಷಕ್ಕೆ. ಹಂಗೆ ಐವತ್ತು ಸಾವಿರ ಸಂಪಾದನೆ ಮಾಡಿದ್ರೆ ಒಂದು ಐದು ಲಕ್ಷ ಸಾಲ ಕೈ ಹಾಕ್ಬೋದು. ಒಂದು ಲಕ್ಷಕ್ಕೆ ಒಂದು ವರ್ಷಕ್ಕೆ ಇಪ್ಪತ್ತು ನಾಲ್ಕು ಸಾವಿರ ಬಡ್ಡಿ ಬೀಳ್ತದೆ. ಎರಡು ರೂಪಾಯಿ ಬಡ್ಡಿ ಹಂಗೆ, ಅದು ಧರ್ಮದ ಬಡ್ಡಿ. ನಾವು ಕೊಟ್ಟಿವಿ ಬಡ್ಡಿಯ, ನಾವು ಈಸ್ಕೊಂಡಿವಿ ಬಡ್ಡಿಯ. ಒಂದು ಲಕ್ಷಕ್ಕೆ ಇಪ್ಪತ್ತು ನಾಲ್ಕು ಸಾವಿರ ಅಂತ ಅಂದರೆ ಎರಡು ಲಕ್ಷಕ್ಕೆ ನಲವತ್ತೆಂಟು ಸಾವಿರ, ಹತ್ತತ್ರ ಐವತ್ತು ಸಾವಿರ ಆಗೋಯ್ತು. ಎರಡು ಲಕ್ಷಕ್ಕೆ ಐವತ್ತು ಸಾವಿರ ವರ್ಷಕ್ಕೆ ಸಂಪಾದನೆ ಮಾಡಲಿಲ್ಲ ಅಂತ ಅಂದರೆ ಐವತ್ತು ಸಾವಿರ ಕಟ್ಟಬೇಕು ಅಂತಂದ್ರೆ ಎಲ್ಲಿ ತಂದಿರಿ? ಐವತ್ತು ಸಾವಿರಕ್ಕೆ ಹಿಂಗೆ ಬಡ್ಡಿಗೆ ಬಡ್ಡಿ, ಅದು ಕಟ್ಟೋಕ್ಕಾಗ್ಲಿಲ್ಲ ಮುಂದಕ್ಕೆ ಕಟ್ತೀವಿ ಅಂದ್ಕೊಳ್ಳಿ. ಐವತ್ತು ಸಾವಿರ ಐವತ್ತು ಸಾವಿರ ಒಂದು ಲಕ್ಷ ಆಗೋಯ್ತು, ಎರಡು ಲಕ್ಷ ಐದು ಸಾಲ ಮೂರು ಲಕ್ಷ ಆಗೋಯ್ತು. ಮೂರು ಲಕ್ಷಕ್ಕೆ ಬಡ್ಡಿ ಎಷ್ಟಾಯಿತು? ಹಂಗಂಗೆ ಬೆಳ್ಕ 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 ಹೋಗ್ಬಿಟ್ಟು ಕೆಲವರು ಯಾವ ಸ್ಟೇಜಿಗೆ ಬಂದ್ಬಿಡ್ತಾರೆ ಅಂತಂದರೆ ಫೈನಲ್ ಸ್ಟೇಜಿಗೆ ಬಂದ್ಬಿಟ್ಟು ಬಂದ್ಬಿಡ್ತಾರೆ. ಯೋಚನೆ ಮಾಡಿ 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 ಹಿಂಗೆ ಬಡ್ಡಿದು ಲಕ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಧರ್ಮದ ಬಡ್ಡಿ ಅಂದರೆ ಎರಡು ರೂಪಾಯಿ ಬಡ್ಡಿ. ಈ ಬೆಂಗಳೂರು ಸಿಟಿಗಳಲ್ಲೆಲ್ಲ ಸಿಕ್ಕಾಪಟ್ಟೆ ಇರ್ತವೆ, ಅದು ಬಿಟ್ಟಾಕಿ ಇದು ನಮ್ಮ ಹಳ್ಳಿ ಕಡೆ ನಡೀತಾ ಇರುವಂಥ ಬಡ್ಡಿ. ಇನ್ನು ಬೇಕಾದ್ರೆ ಏನಾರು ಒಂದು ಐದು ಲಕ್ಷ ಯಾರು ಎರಡು ಲಕ್ಷ ಐದು ಲಕ್ಷ ಕೊಟ್ಬಿಟ್ಟು ಯಾವಾಗಾರ ಕೊಡುವಂಥ ರಿಲೇಷನ್ಶಿಪ್ಪಲ್ಲಿ ಕೊಟ್ಕೊಂಡು ವ್ಯವಹಾರ ಮಾಡುವಂಥವೇ, ಅವಕ್ಕೇನು ಬಡ್ಡಿ ಇರೀಕಿಲ್ಲ. ಆದಷ್ಟು ಸಂಪಾದನೆ ಮಾಡ್ಕೊಂಡು ತೀರಿಸ್ಬೋದು. ಅವ್ರಿಗೆ ಅಷ್ಟಾಗಿ ಎಮರ್ಜೆನ್ಸಿ ದುಡ್ಡಿನ ಅವಶ್ಯಕತೆ ಇಲ್ಲ ಅಂತ ಅಂದರೆ, ಅವರು ಏನಾರ ಒಂದೇ ಸಲ ಒಂದು ಐದು ಲಕ್ಷ ಕೊಟ್ಬಿಟ್ಟು ತಲೆ ಮೇಲೆ ಬಂದು ಕೂತ್ಕೊಬಿಟ್ರೆ ಅರ್ಜೆಂಟ್ ಬೇಕು ಅಂತಂದರೆ ಆಗ್ಲೂ ಮ್ಯಾಟ್ರಾಗಿ ಬರ್ತದೆ. ಏನು ಮಾಡೋಣ ಏನು ಮಾಡೋಣ ಅನ್ನುವಂಗೆ ಆಯ್ತದೆ, ಹಂಗಾಯ್ತದೆ. ಅದಕ್ಕೆ ಹೇಳ್ಕೊಡ್ತಾ ಇರೋದು ಇವಳಿಗೆ ಮಾತ್ರ ಗೊತ್ತಾಗಲಿ ಅಂತಲ್ಲ, ಕೆಲವ್ರಿಗೆ ಗೊತ್ತಾಗದೆ ಇರೋರ್ಗೂ ಗೊತ್ತಾಗಲಿ ಅಂತ. ಹಾಗೆ ಗಂಡ ಸಾಲ ಮಾಡಿದರು ಎಷ್ಟು ಮಾಡೋನೆ ಏನು ಮಾಡೋನೆ ಹೆಂಗೆ ಮಾಡೋನೆ ಅಂತ ತಿಳ್ಕೊಬೇಕು. ಬಡ್ಡಿ ಎಷ್ಟು ಬೆಳೀತದೆ, ಓ ಯಾಕೆ ಮಾಡ್ತವನೆ, ಆವಾಗ ಮನೇಲಿ ಕಂಟ್ರೋಲ್ ಆಗಬೇಕು. ಅದು ತರಿಸ್ಬಾರ್ದು ಇದು ತರಿಸ್ಬಾರ್ದು, ಇದ್ರಲ್ಲಿ ಹೆಂಗೋ ಈ ಸೊಸೈಟಿ ಅಕ್ಕಿ ಕೊಡ್ತಾರೆ, ಏನೋ ತಿಳಿ ಸಾರು ಕಾಯಿಸ್ಕೊಂಡು ಊಟ ಮಾಡ್ಕೊಂಡು ಇರಮ್ಮ ಅನ್ನೋ ಲೆಕ್ಕಾಚಾರದಲ್ಲಿ ಇರಬೇಕು. ಹಾಂ, ನನಗೆ ಐದು ಕೆ ಜಿ ಬೇಕು, ಹತ್ತು ಕೆ ಜಿ ಬೇಕು. ಪರಿ ಕೆಲವ್ರಿಗೆ ಜೀವನದ ಪರಿಜ್ಞಾನನೇ ಇರಲ್ಲ, ತಿಕ್ಕಲ್ ತಿಕ್ಕಲ್ ಥರ ಆಡ್ತವೆ, ತಿಕ್ ತಿಕ್ಕಲ್ ಥರ ಆಡ್ತವೆ, ಪರಿಜ್ಞಾನನೇ ಇರಲ್ಲ. ಈ ಎಲ್ಲಾನು ಯೋಚನೆ ಮಾಡೋನ್ಗೆ ಯೋಚನೆ ಮಾಡೇ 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 ಅರ್ಧ ಅವನಿಗೆ ಈ ಥರ ಬರೋ ಬಿಳಿ ಕೂದಲು ಬಂದ್ಬಿಡ್ತವೆ, ಕೂದಲು ಪಾದ್ಲೆಲ್ಲ ಉದುರೋಯ್ತವೆ.
ಅಯ್ಯೋ,
ನನಗೂ ಮುಕ್ಕಾಲು ಭಾಗ ಬಿಳಿ ಕೂದಲು ಬಂದ್ಬಿಟ್ಟವೆ, ಬಣ್ಣ ಹೊಡ್ಕತವನೆ. ಹಾಂ, ಹಾಗೆ ಅವೆಲ್ಲ ಗೊತ್ತಾ ನಿನಗೆ?
ಏನು ಗೊತ್ತಾ ಏನು ಗೊತ್ತಾ ಅಂದ್ರೆ ನಾವು ಯಾವತ್ತು ಸಾಲ ಮಾಡಕ್ ಹೋಗಿಲ್ವಲ್ಲ, ಇತ್ತಾಗೆ ನಾವು ಕೊಟ್ಟು ಇಲ್ಲ ಬೇರೆಯವ್ರಿಗೆ, ಇತ್ತಾಗೆ ಸಾಲಕ್ಕೆ ಹೋಗಿಲ್ಲ, ದುಡ್ಡು ಕಾಸು ಯಾವ್ರಕ್ಕಂತೂ ನಾನು ಮೊದ್ಲಾಗ ಹೋಗೇ ಇಲ್ಲ.
ಗೊತ್ತಿಲ್ಲ. ಒಂದು ಲಕ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ಬಡ್ಡಿ ಬೆಳೀತದೆ ಅಂತ. ಹಾಂ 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 ಹಾಂ
ಹಾಂ, ಅದರಿಂದ ಹೆಂಗ್ ಗೊತ್ತಾದದು?
ಹಾಂ.
ಮ ನೀನಾದ್ರೆ ಮಾಡಿದೀಯ ಬಡ್ಡಿ ಏನಂತ?
ನಿಮಗೆ ಈ ಸ್ಕೂಲಲ್ಲಿ ಹೇಳ್ಕೊಡ್ನಿಲ್ವಾ ಇದು ಇವೆಲ್ಲನೇ? ಈ ಸ್ಕೂಲಲ್ಲಿ ನಿಮಗೆ ಪಾಠ ಇರ್ನಿಲ್ವಾ?
ಅದೇ ಗಣಿತ ಹೇಳ್ಕೊಡ್ತಿದ್ರು, ತಲೆ ಒಳಗೆ ಹೋಯ್ತಿರ್ಲಿಲ್ಲ.
ತಲೆ ಉಳಿಕೆ ಹೋಯ್ತಿರ್ನಿಲ್ವಾ?
ಗಣಿತ ತಲೆ ಒಳಗೆ ಹೋಯ್ತಿರ್ಲಿಲ್ಲ.
ಹಾಂ, ಐವತ್ತು ಸಾವಿರ ಐದು ಜನ ಕೊಟ್ಟರೆ ಎಷ್ಟಾದದು?
ನನಗೆ ಗಣಿತ ಬರೀಕಿಲ್ಲ ಅಂದ್ರೆ ಏನು ನಾನು ನನ್ನ ನಿನ್ ಟಾರ್ಚರ್ ಕೊಡ್ತಾರ ನೀನು.
ವಾ, ಹಾಂ. ಈಗ ಐವತ್ತು ಸಾವಿರವ ಐದೈದು ಸಾವಿರದಂಗೆ ಎಷ್ಟು ಜನ ಕೊಡ್ಬೋದ್ಲೆ? ಹಾಂ ಹಾಂ, ಎಷ್ಟು ಜನ ಕೊಡ್ಬೋದು?
ಐದು ಐದು ಸಾವಿರವ ಅಲ್ಲಿಗೆ ಹತ್ತು ಜನಕ್ಕೆ ಕೊಡ್ಬೋದೇನೋ.
ಹಾಂ, ಏ ಕರೆಕ್ಟಾಗಿ ಹೇಳೋ, ಕರೆಕ್ಟಾಗಿ
ಆ ಕರೆಕ್ಟಾಗಿ ತಪ್ಪ ಅದು.
ನೀನು ಲೆಕ್ಕ ಹಾಕ್ಬಿಟ್ಟು ಹೇಳಲೇ.
ಏ ತಡಿ ಆಯ್ತು ಹೇಳ್ತೀನಿ.
ಹಾಂ
ಹತ್ತು ಸಾವಿರದಲ್ಲಿ ಮುಗೀತು. <laughs> ತಡಿ ಲೆಕ್ಕ ಹಾಕ್ತೀನಿ.
ಹಾಂ, ಇವತ್ತೇ ಲೆಕ್ಕ ಹಾಕಿ ನಾಳೆ ಹಾಂ ಹಾಂ
ಹಾಗೆ ಏ ನೀವು ಅವ್ನು ಸುಮ್ಮ ಕುತ್ಕೊಂಡ್ರೆ ಸರಿ. ಏ ನನ್ಗೆ ಹೇಳಿದ್ದೆ ಕರೆಕ್ಟು, ಹತ್ತು ಜನಕ್ಕೆ.
ಹಾಂ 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 ಹಂಗೆ ಕಲಿಯೋದು.
ಏ ಇಲ್ಲ, ಇನ್ನೇನು?
ಹಾಂ
ಹ್ಞೂ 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 ಹತ್ತು ಜನಕ್ಕೆ
ಹಾಂ ಅಷ್ಟೆಯಾ? ಎಷ್ಟು ಜನ ಕೊಡ್ಬೋದು? ಹತ್ತು ಜನಕ್ಕೆ ಐದೈದು ಸಾವಿರವ?
ಇಪ್ಪತ್ತು ಜನಕ್ಕೆ ಕೊಡ್ಬೇಕನ್ನ.
ಇಪ್ಪತ್ತು ಜನಕ್ಕೆ ಇಪ್ಪತ್ತು ಜನಕ್ಕೆ ಐದೈದು ಸಾವಿರ, ಐವತ್ತು ಸಾವಿರವ?
ಹ್ಞೂ
ಐದೈದು ಸಾವಿರ ಕೊಟ್ಟರೆ ಇಪ್ಪತ್ತು ಜನಕ್ಕೆ ಕೊಡ್ಬೋದು. ಆಮೇಲೆ ಆಮೇಲೆ ಇನ್ನೆಂಗೆ ಇನ್ನೆಂಗೆ ಹೇಳ್ಕೊಟ್ರು?
ತಪ್ಪು ಸರಿ, ತಪ್ಪು ಸರಿ ಹೇಳು. ನನ್ಗೆ ಅವ್ರು ಹೇಳ್ಕೊಟ್ಟಿದ್ದು ಸರಿ ನನ್ಗೆ ಗೊತ್ತಿಲ್ಲ.
ಸರಿ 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 ಅಲ್ವಾ?
ನನಗೆ ತಲೆ ಒಳಗೆ ಹೋಯ್ತಿರ್ಲಿಲ್ಲ. ನನಗೆ ನಾನು ಹೇಳ್ತೀನಿ ಕೇಳು ಗಣಿತವ, ಅವ್ರು ಹೇಳದಷ್ಟೇ ಅಲ್ಲಿಗೆ ಮಾತ್ರ ಹೋಯ್ತಿತ್ತು.
ತಲೆ ಹೊಡಿ. ಹಾಂ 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 ಹಾಂ.
ಆಮೇಲೆ ತಿರ್ಗಾ ಗಣಿತ ತಲೆ ಒಳಗೆ ಹೋಯ್ತಿತ್ತು.
ಅಯ್ಯೋ, ನಮಗೂ ತಲೆ ಹೊಳಿಗೆ ಹೋಯ್ತಿರ. ನಮ್ಮೂರು ಬಿಟ್ಬಿಟ್ಟು ನಾವು ಎರಡು ಕಿಲೋಮೀಟ್ರ್ ಟಿ ವಿ ನೋಡಕ್ಕೆ ಹೋಯ್ತಿದ್ದು.
ಇಲ್ಲ, ನನ್ಗೆ ಅದೇನೋ ಗಣಿತನೇ ಹೋಯ್ತಿರ್ಲಿಲ್ಲ ತಲೆ.
ಅರ್ಧ ಕಿಲೋಮೀಟ್ರು ನಮ್ಮೂರಲ್ಲಿ ಟಿ ವಿನೇ ಇರ್ಲಿಲ್ಲ. ಒಂದು ಅರ್ಧ ಕಿಲೋಮೀಟ್ರಲ್ಲಿ ಗುಡಬರ್ ಮನೆ ಅಂತ ಐತೆ, ಅಲ್ಲಿ ಟಿ ವಿ ನೋಡಕ್ಕೆ ಹೋಯ್ತಿದ್ದು. ಒಟ್ಟು ಬರೀ ಟಿ ವಿ ನೋಡೋ ಹುಚ್ಚು. ಆಗ ಇದು ದಂಡಪಿಂಡಗಳು ಧಾರಾವಾಹಿ, ಆಮೇಲೆ ಇದ್ಯಾವುದೋ ಇನ್ನೊಂದು, ಅವಳು ಯಾರೋ ಅಮೇರಿಕಾ ಅಮೇರಿಕಾ ಸಿನಿಮಾದ ಹೀರೋಯಿನ್ನು, ಅದ್ಯಾವುದೋ ಒಂದು ಧಾರಾವಾಹಿ ಬರ್ತಿತ್ತು ಅದು.
ಹ್ಞೂ ಹ್ಞೂ
ಈ ಥರ ಬರೀ ಅವ್ರು ಏನೋ ಬರಲಿ, ಅದು ಏನಾರ ಬರಲಿ, ಟಿ ವಿಲಿ ಸುಮ್ಮನೆ ಮಂಗ್ರನಂಗೆ ನೋಡ್ಕೊ ಕೂತಿರೋದು ಎರಡು ಗಂಟೆ ಗಂಟ ಎರಡು ಗಂಟೆ ಗಂಟ ನೋಡ್ತಾ ಕೂತಿದ್ದೆ. ಊರಿಗೆ ಬರ್ತಿರ್ಲಿಲ್ಲ ಮನೆಗೆ. ಹೊಲ್ತಕ್ ಹೊಂಟಾಗವು ಗದ್ದೆ ಬೈಲು ಇಬ್ಬರು ಇರ್ತಿದ್ವು, ಹಳ್ಳಳ್ಳ ಬಿದ್ದು ಹೊಂಟಾಗವು ಹಂಗೆ ನೈಟ್ ನೈಟ್ ಎರಡು ಗಂಟೆ ರಾತ್ರಿಯಲ್ಲಿ ಹೊಲ್ತ ಮಲಗಿದ್ದು ಬೆಳಿಗ್ಗೆ ಎದ್ದು ಬರೋವು.
ಹ್ಞೂ ಹ್ಞೂ
ಈ ಥರ ನಾವು ಕಲಿನಿಲ್ಲ. ಅದರಿಂದ ವಿದ್ಯೆ ತಲೆಗೆ ಹತ್ತಲೇ ಇಲ್ಲ. ಬರೀ ಪಿಕ್ಚರ್ ಹುಚ್ಚು ಪಿಕ್ಚರ್ ಹುಚ್ಚು ಪಿಕ್ಚರ್ ನೋಡ್ಕೊಂಡು ನೋಡ್ಕೊಂಡು.
ನನಗೂ ಹಂಗೆ ಹೋಗ್ಲಿಲ್ಲ ತಲೆಗೆ.
ಆದ್ರೂ ಏನೋ ಒಂಚೂರು ಒಂದು ಹತ್ತು ನೂರರಲ್ಲಿ ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಆದ್ರು ಬುದ್ಧಿ ಒಂಚೂರು ಬರ್ತದೆ ನನಗೆ ಮಾತಾಡೋಕ್ಕೆ. ಅದು ನಾನೇನೋ ಸ್ಕೂಲ್ಗೆ ಹೋಗಿ ಕಲ್ತ್ನಾ?
ಬೆಂಗ್ಳೂರ್ಗೆ ಹೋಗಿರ್ಲಿಲ್ವ ನೀನು?
ಬೆಂಗ್ಳೂರ್ಗೆ ಹೊಂಟೋದ್ರೆ ನಾನೇನೋ ಎಜುಕೇಷನ್ ಹೈಯರ್ ಎಜುಕೇಷನ್ ಮಾಡಕ್ಕೆ ಹೋಗಿದ್ನ ಬೆಂಗ್ಳೂರಿಗೆ ನಾನು?
ಬೆಂಗ್ಳೂರು ಕಲಿಸ್ತದೆ, ಬೆಂಗ್ಳೂರು ಕಲಿಸ್ತದೆ ಎಲ್ಲಾನು.
ಹೆಂಗೆ ಕಲ್ಸೋದು? ನೀನು ಇರ್ನಿಲ್ವಾ ಆರು ತಿಂಗಳು?
ಹ್ಞೂ ಹ್ಞೂ ಆರು ತಿಂಗಳು ಇದ್ಬಿಟ್ರೆ ಸಾಕಾ?
ಓ, ಆರು ವರ್ಷ ಇರ್ಬೇಕಾ?
ಹ್ಞೂ ಹ್ಞೂ
ಆರು ವರ್ಷ ಇದ್ರೆ ಕಲ್ತ್ಬಿಡ್ಬೆ. ಹಾಂ ಹಾಂ, ಹಂಗೆ ಆರು ವರ್ಷ ಇದ್ರೆ ಕಲ್ತ್ಬಿಡೆ.
ಆರು ತಿಂಗಳು ಅಷ್ಟೇ ಇದ್ದಿದ್ದು.
ಆರು ತಿಂಗಳು.
ಹ್ಞೂ ನಾನೇನು ವರ್ಷ ಇದ್ನಾ, ಒಂದೂವರೆ ವರ್ಷ ಇದ್ನಾ ನಿನಗೆ?
ಹಾಂ ಹಾಂ, ಏನ
ನೀನು ಎಷ್ಟು ವರ್ಷ ಇದ್ದೆ ಬೆಂಗಳೂರಲ್ಲಿ?
ಬೆಂಗಳೂರಲ್ಲಿ?
ಹಾಂ.
ಅಯ್ಯೋ, ನಾನು ಎರಡು ಸಾವಿರದ ಮೂರನೇ ಇಸ್ವಿಲಿ ಹೋದೆ.
ಹ್ಞೂ ಹ್ಞೂ
Katranahalli cross, R K bar and restaurant ಅಂತಿತ್ತು.
ಹ್ಞೂ ಹ್ಞೂ ಹ್ಞೂ
ಕ್ಲೀನರ್ ಕೆಲ್ಸಕ್ಕೆ ಸೇರ್ಕಂಡೆ. ಹಿಂಗೆ ಗ್ಲಾಸ್ ಹಿಡ್ಕೋಬೇಕು ಅವ್ರು ಎಣ್ಣೆ. ಆಗ ಗ್ಲಾಸು ಈಗೆಲ್ಲ ಪ್ಲಾಸ್ಟಿಕ್ಕು ಟೆಟ್ರಾ ಪ್ಯಾಕು.
ಹ್ಞೂ
ಆಗ ಮಾಮೂಲಿ ನೈಂಟಿ ಎಮ್ ಎಲ್ ಇವೆಲ್ಲ ಉಯ್ ಕೊಡ್ತಿದ್ರಲ್ಲ, ಆಗ ಗಾಜಿನ ಗ್ಲಾಸು.
ಹಾಂ
ಹಿಂಗೆ ಗ್ಲಾಸ್ ಅಜ್ಜೋದು ಸರ್ಫ್ಗೆ ಒಂದು ಸ್ವಲ್ಪ ನೀರು ಗಜ್ಜೋದು, ತಂದು ಮಡ್ಗೋದು. ಕ್ಲೀನರ್ ಕೆಲಸ ಆರು ತಿಂಗಳು ಮಾಡಿದೆ.
ಹ್ಞೂ
ಆ ಕ್ಲೀನರ್ ಇದ್ದಂಗೂ ನನಗೂ ಒಂದು ಸ್ವಲ್ಪ ಸಣ್ಣ ಪುಟ್ಟ ಜಗಳ ಆಯಿತು ಅಂತ ಅಂದ್ಬಿಟ್ಟು ಬೇರೆ ಇದ್ಕೋದೆ. ಪ್ರಣಮ್ ಲಾಡ್ಜು, ಅಲ್ಲಿ ಮಾಲಶ್ರೀ ಮನೆ, ಆಕಾಶ ಆಡಿಯೋ ಅಂತೆಲ್ಲ ಅವೆ.
ಹ್ಞೂ ಹ್ಞೂ
ಅಲ್ಲಿ ಕುಮಾರ ಕೃಪಾ ಅಂತ ಬರ್ತದೆ ರೇಸ್ ಕೋರ್ಸು, ಅಲ್ಲೋದೆ.
ಹ್ಞೂ
ಅಲ್ಲಿ ಬ ಲಾಡ್ಜು ಅಲ್ಲಿಗೆ ಸೇರಿಸ್ತಾ ಯಾರೋ ಒಬ್ಬ ತಗೊಂಡೋಗಿ.
ಹ್ಞೂ ಹ್ಞೂ
ಅಲ್ಲಿಂದ ಇನ್ನು Saptagiri lodge, Sharada lodge, Mayura lodge, Majestic, ಅದು ಬಿಟ್ರೆ ಇನ್ನು ಕತ್ರಗುಪ್ಪೆ ಲಿನೆಟ್ ಬಾರು, ಇನ್ನು ಅದು ಬಿಟ್ರೆ ಇದು ಲಾಲ್ಬಾಗು ಶಾಂತಿಸಾಗರ್ ಹೋಟ್ಲು, ಇನ್ನು ಅದು ಬಿಟ್ರೆ ಇನ್ನು ಇದು ಹೊಸಕುಡ್ದಳ್ಳಿ ಕ್ಲಬ್ಬು.
ಹ್ಞೂ ಹ್ಞೂ ಹ್ಞೂ
ಕ್ಲಬ್ಬಲ್ಲಿ ಫುಲ್ ಅಡ್ಜಸ್ಟ್ ಆಗೋದೆ.
ಎಲ್ಲ ಹಾಕ್ಬಿಟ್ಟನಂತ.
ಅವತ್ತಿನ ಕಾಲದಲ್ಲಿ ಚಿನ್ನ ಬರೀ ಎಂಟುನೂರು ರೂಪಾಯಿ, ನಾನು ಐನೂರು ರೂಪಾಯಿ ಸಂಪಾದನೆ ಮಾಡ್ತಿದ್ದೆ ಅವತ್ತೇ, ಎರಡು ಸಾವಿರದ ಎಂಟನೇ ಇಸ್ವಿಲಿ ಹಾಗೆಲ್ಲ ಮಾಡ್ತಿದ್ದೆ.
ಹ್ಮ್ ಹ್ಮ್
ಹಾಂ, ಎಲ್ಲ ಬಿಟ್ಬಿಟ್ಟು ಎಂಟು ತಿರ್ಗಾ ಹನ್ನೊಂದರಲ್ಲಿ ವಾಪಸ್ ಬಂದೆ. ಏನೋ ಸಣ್ಣ ಪುಟ್ಟದಾಗಿ ಜಗಳ ಮಾಡ್ಕೊಂಡು ತಿರ್ಗಾ ಹೊಂಟೋಗಿ ತಿರ್ಗಾ ಜಯನಗರ ಫೋರ್ತ್ ಬ್ಲಾಕಲ್ಲಿ ಒಂದು ಒಂದು ಅಷ್ಟು ತಿಂಗಳಿದ್ದೆ.
ಹ್ಮ್ ಹ್ಮ್
ವಿಜಯನಗರ ಎಮ್ ಆರ್ ಬಾರಲ್ಲಿದ್ದೆ.
ಹ್ಮ್
ಅವೆಲ್ಲ ಮುಗಿಸ್ಕೊಂಡು ಮದುವೆ ಮಾಡ್ತೀವಿ ಬಾ ಅಂತ ಅಂದ್ಬಿಟ್ರು.
ಹ್ಮ್
ನಾನು ಬಂದೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಹತ್ತೊಂಬತ್ತರಲ್ಲೆಲ್ಲ ಎರಡು ಸಾವಿರದ ಹದಿಮೂರರಲ್ಲಿ ಬಂದದಕ್ಕೆ ಆದದ್ದು ಹತ್ತೊಂಬತ್ತರಲ್ಲಿ ಈ ಮುಸುಡಿ ಕಟ್ಕೊಂಡದ್ದು. ಹ್ಞೂ ಸೈಕಲ್ ಏನಾರ ಬೀಳಿಸ್ಕೋಬೇಕು, ಬಿದ್ದೋಯ್ತವೆ ಬದೇ.
ಹ್ಮ್. ಕಾಲು ಪ- ಕೈಯೆಲ್ಲ ತರ್ಸೋಯ್ತವೆ ಆಮೇಲೆ.
ಹಾಂ ಕೆಂಚ ಎಲ್ಲ ಬಿಡಿಸ್ತೀನಿ ಎಲ್ಲ ನಿನಗೆ.
ಇದ್ದಾಗ ಆಡ್ರಿ ಗೌರಮ್ಮ ರೆಡ್ಡಿ ಕಡೆಗೆ. ಇಲ್ಲಿ ಕಲ್ಲುಂತ ಕುತ್ಕಾಡ್ರಿ, ಸೈಕಲ್ ತಕೋಬೇಡ್ರಿ, ಹೋಗ್ರಿ.
ಓ ಓ ಅಯ್ಯಯ್ಯಪ್ಪ. ಹಾಂ ಓ
ಕೆಂಚನೆ ಫುಲ್ಲು ತಕೋ. ಹೋಗು.
ಶಿಲ್ಪಾ ಗೌಡ ಮಂಡ್ಯ ಅವರು ಧನ್ಯವಾದಗಳು. ಅಣ್ಣ, ಎಷ್ಟೋ ಯೂಟ್ಯೂಬ್ ವಿಡಿಯೋ ನೋಡಿದ್ದೀನಿ, ನಿಮ್ಮ ವಿಡಿಯೋ ಇಷ್ಟು ಇಷ್ಟ ಆದರೂ ಬೇರೆ ಯಾವ ವಿಡಿಯೋ ಇಷ್ಟ ಆಗಿಲ್ಲ ಅಣ್ಣ. ನಮ್ಮ ಭಾಷೆ ನಮಗೆ ಚಂದ ಅಣ್ಣ, ನಿಮ್ಮ ಫ್ಯಾಮಿಲಿ ಸೂಪರ್. ಇನ್ನು ಅಕ್ಕ ಇರೋದು ವಿಡಿಯೋ ಅಂತೂ ಸೂಪರು ಈ ಮುಸುಡಿಗೆ. ಹಾಂ
ಅಯ್ಯೋ, ಇದಕ್ಕಿಂತ ಸಿಗ್ಬೇಕಾಯ್ತು ನಿಮ್ಗೆ.
ಹಾಂ ಅಣ್ಣ, ನಿಮ್ಮ ಹೆಂಡತಿ ಜೊತೆ ನೀವು ಮಾಡೋ ವಿಡಿಯೋ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ.
ಹಾ.
ಈ ಬಡ್ಡಿಗೆ ಇದುವೆ. Thank you thank you. ಚೆನ್ನಾಗಿ ಮಾತಾಡ್ತೀರಾ, ಖುಷಿಯಾಗುತ್ತೆ ಅಣ್ಣ. ವೈಫ್ ಜೊತೆ ಮಾಡೋ ಲಾಗ್ ವಿಡಿಯೋ. ನಾನು ಕೂಡ ಮಂಡ್ಯ ಜಿಲ್ಲೆಯವಳು.
ನೀನ್ ಆಚೆಗಲ್ಲ, ನಾನು ಏನ್ ಮಾಡಿಕ್ಕ?
Shalini Pinku, thank you thank you sister, thank you. ತುಂಬ ಚೆನ್ನಾಗಿ ಕಾಮೆಂಟು, ಒಳ್ಳೆ ಪ್ರಶಂಸೆ ಕಾಮೆಂಟ್ ಮಾಡ್ತೀರಾ, ಧನ್ಯವಾದಗಳು. ಫಸ್ಟ್ ಟೈಮ್ ನೋಡಿದ್ದು ನಿಮ್ಮ ವಿಡಿಯೋ, ನಾನು ಮಂಡ್ಯ ಸಾತ್ನೂರು, ನಮ್ಮ ಭಾಷೆ. ಧನ್ಯವಾದಗಳು ನಿಮಗೂ. ಅದು ಹೆಸರಿಲ್ಲ. Thank you thank you. Ravikumar super Kempanna, ನಿಮ್ಮ ವಿಡಿಯೋ ಸೂಪರ್ ಅಣ್ಣ. Thank you thank you Ravikumar brother. Dolly Chiru, ನಿಮ್ಮ ಮಕ್ಕಳು ತುಂಬ ಅಣ್ಣ ನನಗೆ ಸೂಪರ್ ವ್ಲಾಗ್ಸ್ ಅಕ್ಕ super nice wow super. Thank you thank you brother. Roopa Roopa sister, ನಿಮ್ಮ ವಿಡಿಯೋಗಳು ನೋಡುವುದೇ ಬಹಳ ಖುಷಿ ಕಣಪ್ಪ. Thank you thank you sister. ತುಂಬ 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 ಗುಡ್ ಕಾಮೆಂಟ್ಸು, ತುಂಬ ಖುಷಿಯಾಗುತ್ತೆ. ದೇವಿಕಾ, ಈ ಕೆಂಪಣ್ಣ ಯಾಕೆ ನಿಮ್ಮಪ್ಪ ಕಾಣ್ತಿಲ್ಲ, ಎಲ್ಲೋಗಿದ್ದಾರೆ, ಯಾವ ವಿಡಿಯೋದಲ್ಲೂ ಕಾಣಲ್ಲ ಅವರು ಯಾಕೆ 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 ಅಂತ ಹೇಳಲ್ಲ ಕರಿಯ?
ನಿನ್ ತಾತ.
ನಿಮ್ಮ ತಾತ ಯಾಕೆ ರೀಕಿಲ್ಲ ವಿಡಿಯೋದಲ್ಲಿ? ನಾನೇ ನೀನು ಹೇಳಿಯಾ? ಬಟ್ಟಿದೆ ಮೊದಲು ಮಾತು ಕಲ್ತ್ಕಪ್ಪ ಬಿಟ್ಟಿದ್ದೆ ನೀನು, ನೀನು ಮಾತಾಡಿಯ ಹೋಗಿ ಸೈಡ್ಗೆ.
ಮಾತೇ ಬರಕಿಲ್ಲ.
ಯಾಕೆ ಅವರ ತೋರಿಸಲ್ಲ ಅಂತ ಅಂದರೆ, ಫಸ್ಟ್ ಆಫ್ ಆಲ್ ಅವ್ರಿಗೆ ನಾನು ವಿಡಿಯೋ ಮಾಡೋದು ಕಂಡ್ರೆ ಆಗಲ್ಲ, ನಾನು ವಿಡಿಯೋ ಮಾಡೋದು ಕಂಡ್ರೆ ಆಗಲ್ಲ. ಬರೀ ಗೊಣ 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 ಅಂತ ಇಲ್ಲೇ ಇಲ್ಲೇ ಬೈಕೊಳ್ಳೋದು. ಅವನು ನಮ್ಮ ಅಪ್ಪ ಇದ್ದಾಗ ನಾನು ವೀಡಿಯೋನೇ ಮಾಡಲ್ಲ. ನಾ ಯಾರು ಹೊಲ್ತ ವೀಡಿಯೋ ಮಾಡಿದ್ರು ಅಷ್ಟೇ, ಯಾರ ಇದ್ದಾಗ ವೀಡಿಯೋನೇ ಮಾಡಲ್ಲ. ಅವನು ಇದ್ದಾಗಂತೂ ವೀಡಿಯೋ ಮಾಡಲ್ಲ, ಇಲ್ಲದೆ ಇದ್ದಾಗ ಮಾತ್ರ ವೀಡಿಯೋ ಮಾಡೋದು. ಏಕೆಂತಂದರೆ ಇದಕ್ಕೂ ಅವ್ರಿಗೂ ಆಗಲ್ಲ, ವೀಡಿಯೋ ಕಂಡ್ರೆ ಆಗಲ್ಲ, ಅದಕ್ಕೋಸ್ಕರ ಕೊಡಲಿ. ಒಟ್ಟಿನಲ್ಲಿ ಅಷ್ಟಕ್ಕೆ ಅಂದರೆ ಹಳ್ಳಿ ಕಡೆ ಎಲ್ಲ ಒಂದು ನೈಂಟಿ ಪರ್ಸೆಂಟ್ ಹಂಗೆ ಅನ್ಕೋತೀನಿ.
ಏನ್ ಮಾಡಿದ್ನೋ?
ಇಂಗ್ಲೀಷಲ್ಲದೆ ಓದ್ಬಿಡ್ತೀನಿ, ಇಂಗ್ಲೀಷಲ್ಲಿ ಇದ್ರೂ. ಚಿ ಏಯ್ ಚಿನ್ಮಯ್ ಎಸ್ ಚಿನ್ಮಯ್ ಎಸ್ ಗೌಡ ಅಂತಲೇನೋ ಐತೆ.
ಏಯ್ ಹೊಡಿಬಾರ್ದು.
ವಿಡಿಯೋ ಚೆನ್ನಾಗಿ ಬರ್ತಾ ಇದೆ ಕೆಂಪಣ್ಣ, ನ್ಯಾಚುರಲ್, ಬೇಜಾರ್ ಈ ಬೇಜಾರೇ ಆಗಲ್ಲ ಕೆಂಪಣ್ಣ, ತುಂಬ ಖುಷಿಯೇ ಕೊಡ್ತ ಕೊಡತ್ತೆ ಮನಸ್ಸಿಗೆ ನಿಮ್ಮ ವಿಡಿಯೋಸ್ ತುಂಬ. ತುರುವೇಕೆರೆಯಿಂದ ನಿಮ್ಮ ವಿಡಿಯೋ ನೋಡ್ತಾ ಇದ್ದೀನಿ. ಧನ್ಯವಾದಗಳು. ತುಮಕೂರು ಜನತೆಗೂ ಕೂಡ ಧನ್ಯವಾದಗಳು. ಸ ಪಾವ ಪಾರ್ವತಿ ಸರ್, ನೀವು ಮಾತಾಡೋ ರೀತಿ ತುಂಬ ರಿಯಾಲಿಯಾಗಿ ಮಾತಾಡ್ತೀರಾ, ನಮಗೆ ತುಂಬ ಇಷ್ಟ. ಕಲವರು ಕೆಲವರು ವಿಡಿಯೋ ವಿಡಿಯೋಗೋಸ್ಕರ ಮಾತಾಡ್ತಾರೆ, ಆದರೆ ನಾವು ಈ ಇರಿದು ಇದ್ದದ್ದು ಇದ್ದಂಗೆ ಹೇಳ್ತೀರ, ಮಾತಾಡ್ತೀರಾ ನೀವು. ನಿಮ್ಮ ಮಿಸ್ಸಸ್ ದೇವರು ಒಳ್ಳೇದು ಮಾಡಲಿ. ಇಂಗ್ಲೀಷಲ್ಲಿ ಐತಲ್ಲ, ಅದಕ್ಕೆ ತೊಡ್ರಸ್ಕ ಪಟ್ರಸ್ಕಂದು ಹೇಳ್ತಾ ಇರೋದು. ಇಂಗ್ಲೀಷಲ್ಲಿ ಪೂರ್ತಿ ಐತಲ್ಲ, ಕನ್ನಡ ಇದ್ದರೆ ಬೇಗ ಬೇಗ ಓದ್ಬಿಡ್ಬೋದು. ಕಿರಣ್ ಅಣ್ಣ, ಅತ್ತಿಗೆಗೆ ಚೆನ್ನಾಗಿ ನೋಡ್ಕೊಳ್ಳಿ, ಅವರಿಗೆ ಏನೇ ಆಸೆ ಇದೆ ಹೇಳಿ ಅಣ್ಣ, ಊಟ ಪ್ಲೇಸ್ ಇತ್ಯಾದಿ ಆಸೆ ಇದೆ ಹೇಳಿಸಿ ಅಣ್ಣ. ಊಟ ಯಾವ್ದಿಷ್ಟಲೇ ಅದೇನೋ ಊಟ ಕೇಳಿಸು ಅಂತವ್ರೆ.
ನನಗೆ ನಾನ್ ವೆಜ್ಜು ಚಿಕನು, ಅದೇ ಕಬಾಬು ಚಿಕನು.
ನಾನ್ ವೆಜ್ಜಲ್ಲಿ ಯಾವುದು? ಹ್ಞೂ, ಕಬಾಬು ಚಿಕನು.
ಹ್ಞೂ, ಅದಿಷ್ಟ.
ಹಾಂ ಹಾಂ ಓಕೆ, thank you, ಧನ್ಯವಾದಗಳು, ಧನ್ಯವಾದಗಳು ನಿಮ್ಮ ಪ್ರೀತಿ ಪ್ರೀತಿಗೆ thank you. ಓದಿಯಾ?